ಸಿದ್ದರಾಮಯ್ಯ ಯಾವುದೇ ಗ್ಯಾರಂಟಿಯನ್ನು ರದ್ದು ಮಾಡಲ್ಲ, ಜನಹಿತ ಕಾರ್ಯವನ್ನ ಕಾಂಗ್ರೆಸ್ ಮುಂದುವರಿಸಿಕೊಂಡು ಬಂದಿದೆ. ಶಿವಮೊಗ್ಗದಲ್ಲಿ ಸಚಿವ ಕೆಜೆ ಜಾರ್ಜ್ ಹೇಳಿಕೆ. ಅಡ್ವಾಣಿ ಅವರಿಗೆ ಭಾರತ ರತ್ನ ನೀಡಿದ್ದಕ್ಕೆ ತಕರಾರಿಲ್ಲ, ಆದರೆ ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ ಕೊಡಬೇಕು. ವಿಜಯಪುರದಲ್ಲಿ ಡಿಸಿಎಂ ಡಿಕೆಶಿ ಒತ್ತಾಯ. ಆರ್ಥಿಕ ದಿವಾಳಿತನ ಮುಚ್ಚಿಕೊಳ್ಳೋಕೆ ಕೇಂದ್ರದ ಮೇಲೆ ಆರೋಪ. ಮೊದಲು ರೈತರಿಗೆ ಪರಿಹಾರ ನೀಡಿ, ಆಮೇಲೆ ಮಾತಾಡಿ. ರಾಜ್ಯ ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಆಕ್ರೋಶ. 3 ವರ್ಷದ ನಂತರ ಕೊಲೆ ಆರೋಪಿಯ ಬಂಧನ. ಕೃತ್ಯಕ್ಕೆ ಸಹಕರಿಸಿ ವಿದೇಶಕ್ಕೆ ಹಾರಿದ ಅಪರಾಧಿ. ಲಕ್ನೋ ಏರ್ಪೋರ್ಟ್ ಅಲ್ಲಿ ಪೊಲೀಸರ ಬಲೆಗೆ ಬಿದ್ದ ಧರ್ಮೇಂದ್ರ. ಡ್ರೋನ್ ಪ್ರತಾಪ್ ವಿರುದ್ಧ ವಂಚನೆ ಆರೋಪ. ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡಿಸ್ತೀನಿ ಅಂತೇಳಿ 2 ಲಕ್ಷ ರೂಪಾಯಿ ಹಣ ಪಡೆದು ಧೋಖ. ಚಂದನ್ ಕುಮಾರ್ ಎಂಬುವರಿಂದ ಬೆಂಗಳೂರು ಪೊಲೀಸರ ಆಯುಕ್ತರಿಗೆ ದೂರು.